Welcome back to my YouTube channel. ಮತ್ತೊಮ್ಮೆ Namprapancha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ನೀಲಾಂಜಲ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇವತ್ತು ನಾವು ಬಂದಿರೋದು ಬೆಂಗಳೂರಿನ ಗಾಯತ್ರಿ ನಗರದ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸುತ್ತಿರುವ ಸಂದರ್ಭದಲ್ಲಿ ರಂಗನಾಥ ಸ್ವಾಮಿ ಸೇವಾ ಟ್ರಸ್ಟ್ ಮತ್ತು ವರಸಿದ್ಧಿ ವಿನಾಯಕ ದೇವಸ್ಥಾನದ ವತಿಯಿಂದ ಅಖಂಡ ಶ್ರೀ ಶನೀಶ್ವರ ಮಹಾಯಾಗವನ್ನು ಲೋಕ ಕಲ್ಯಾಣಾರ್ಥವಾಗಿ ಏರ್ಪಡಿಸಿದ್ರು. ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಇಲ್ಲಿ ಬಂದಿದ್ದೀವಿ. ವಿವಿಧ ರಾಶಿಗಳಿಗೆ ಇರುವ ಫಲಾನುಫಲಗಳ ಅನುಗುಣವಾಗಿ ಹೋಮ ದಾನಗಳನ್ನು ಇಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶನಿವಾರ ಯುಗಾದಿಯ ಹಿಂದಿನ ದಿನ ಯುಗಾದಿ ಅಮಾವಾಸ್ಯೆಯಂದೇ ಏರ್ಪಡಿಸಲಾಗಿತ್ತು. ಬೆಳಗಿನ ಜಾವ ಐದು ಗಂಟೆಯಿಂದಲೇ ಹೋಮ ಪೂಜೆಯ ಸಿದ್ಧತೆಯನ್ನು ಪುರೋಹಿತರು ಮಾಡ್ಕೊಳ್ತಾ ಇದ್ರು. ಈ ಕಾರ್ಯದಲ್ಲೇ ಅವರು ನಿರತರಾಗಿದ್ದರು. ಭಕ್ತರು ಕಾತರದಿಂದ ಹೋಮದಲ್ಲಿ ಪಾಲ್ಗೊಳ್ಳಲು ಮಡಿಯುಟ್ಟು ನೀಲಿ ವಸ್ತ್ರದಲ್ಲಿ ಹೆಣ್ಣು ಮಕ್ಕಳು ಕಂಗೊಳಿಸ್ತಾ ಇದ್ರು. ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡ ಭಕ್ತರು ಬಹಳ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಕಾತುರದಿಂದ ಕಾಯ್ತಾ ಇರೋ ಸಂದರ್ಭದಲ್ಲಿ ಬಸವಣ್ಣ ಕೂಡ ಈ ಕಾರ್ಯಕ್ರಮಕ್ಕೆ ಆಶೀರ್ವಾದವನ್ನು ನೀಡಿದ್ರು. ಬೆಳಗಿನ ಜಾವ ಐದು ಗಂಟೆಯಿಂದಲೇ ಸಿದ್ಧತೆಗಳನ್ನೆಲ್ಲ ಮುಗಿಸಿ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಹೋಮ ಶುರುವಾಯಿತು. ಎಲ್ಲರೂ ಕೂಡ ಹೋಮದಲ್ಲಿ ಪಾಲ್ಗೊಂಡಿದ್ರು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಒಂದು ಸ್ಟಾರ್ ಶೇಪಲ್ಲಿ ಈ ಹೋಮದ ಕುಂಡವನ್ನು ಹಾಕಿದ್ರು. ಅದೇ ರೀತಿ ಶನೇಶ್ವರ ಸ್ವಾಮಿಯ ವಿಗ್ರಹವನ್ನು ಕೂಡ ಇಟ್ಟು ಅದಕ್ಕೆ ಅಲಂಕಾರ ಕೂಡ ಮಾಡಿದರು. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋ ಥರನೇ ವ್ಯವಸ್ಥೆ ಮಾಡಿದರು. ಎಲ್ಲರೂ ಕೂತು ಹೋಮದಲ್ಲಿ ಪಾಲ್ಗೊಳ್ತಾ ಇದ್ರು. ಸೊ ಅದೇ ರೀತಿ ಹೊರಗಡೆ ಅಲ್ಲದೆ ಒಳಗಡೆ ಕೂಡ, ದೇವಸ್ಥಾನದ ಒಳಗಡೆ ಕೂಡ ಕೆಲವೊಂದು ವ್ಯವಸ್ಥೆಗಳನ್ನ ಮಾಡಲಾಗಿತ್ತು. ಅಲ್ಲೂ ಕೂಡ ಹೋಮ ಕುಂಡಗಳನ್ನು ಹಾಕಿ ಅಲ್ಲಿಯೂ ಬೇರೆ ಪುರೋಹಿತರು ಅವರ ಕೆಲಸಗಳನ್ನು ಮಾಡ್ತಾಯಿದ್ರು. ನೀಲಿ ಬಣ್ಣ ಶನೈಶ್ಚರ ಸ್ವಾಮಿಗೆ ಬಹಳ ಅಚ್ಚುಮೆಚ್ಚಿನ ಬಣ್ಣ. ಅದೇ ರೀತಿ ಇಲ್ಲಿ ಎಲ್ಲ ವ್ಯವಸ್ಥೆಗಳಲ್ಲೂ ನೀಲಿ ಬಣ್ಣವೇ ಪ್ರಮುಖವಾಗಿತ್ತು. ಹೆಣ್ಮಕ್ಳು ಕೂಡ ನಾನು ಆವಾಗಲೇ ಹೇಳಿದಾಗೆ ನೀಲಿಯ ವಸ್ತ್ರಗಳನ್ನೇ ಧರಿಸಿದ್ರು. ಎಲ್ಲರೂ ಸೀರೆ ನೀಲಿಯ ಬಣ್ಣದ್ದೇ ಉಟ್ಟಿದ್ರು. ಮತ್ತು ಪುರೋಹಿತರು ಮತ್ತು ಅಲ್ಲಿ ಬಂದಿದ್ದ ಭಕ್ತರು ಕೂಡ ನೀಲಿ ವರ್ಣವನ್ನು ಮೇಜರಾಗಿ ಯೂಸ್ ಮಾಡಿದರು. ಹೋಮದ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಿರತರಾಗಿದ್ದರು ಹೋಮದಲ್ಲಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಯಾರಿಗೂ ಕೂಡ ಬೇರೆ ಯಾವುದ್ರ ಬಗ್ಗೆನೂ ಪ್ರಜ್ಞೆನೂ ಹೋಗ್ತಾ ಇಲ್ಲ. ಆ ರೀತಿ ಹೋಮದಲ್ಲಿ ಕಂಪ್ಲೀಟಾಗಿ ಇನ್ವಾಲ್ವ್ ಆಗಿ ದೇವರಿಗೆ ತಮ್ಮ ಭಕ್ತಿಯನ್ನು ತೋರ್ಪಡಿಸ್ತಾ ಇದ್ರು.
ಈ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಒಂದು ಕಾಯಿನಿನ ದೃಷ್ಟಿ ತೆಗೆಯುವಂಥದ್ದು ಮತ್ತು ಎಳ್ಳೆಣ್ಣೆಯನ್ನು ಪ್ರತಿಯೊಬ್ಬರು ಕೂಡ ತಮ್ಮ ಕೈಯಿಂದನೇ ಹಾಕುವಂಥ ಕಾರ್ಯ ನಡೀತಾ ಇದೆ. ಇದರ ಬಗ್ಗೆ ಈ ಪುರೋಹಿತರು ಮಾತಾಡಿದ್ದಾರೆ, ಬನ್ನಿ ಕೇಳೋಣ.
ಅಂದ್ರೆ ಒಂದನ್ನ ಇನ್ನೊಂದು ಕನ್ವರ್ಟ್ ಮಾಡಕ್ ಹೋಗ್ಬಾರ್ದು. ಆ, ಹೆಣ್ಮಕ್ಳು ಒಂದು ವಸ್ತು ಮನುಷ್ಯನ ಎಲ್ಲಾ ಭಾವನೆಗೂ ಸ್ಪಂದಿಸುತ್ತೆ. ಒಂದು ಹೆಣ್ಣು ಗಂಡನಿಗೆ ಹೆಂಡತಿ ಆಗ್ತದೆ, ಮಕ್ಕಳಿಗೆ ತಾಯಿ ಆಗ್ತದೆ, ಮಗಳಾಗ್ತಾಳೆ, ಅಣ್ಣನಿಗೆ ತಂಗಿ ಆಗ್ತಾಳೆ, ತಮ್ಮನಿಗೆ ಅಕ್ಕ ಆಗ್ತಾಳೆ, ಅಕ್ಕನ ಮಗನಿಗೆ ಅತ್ತೆ ಆಗ್ತಾಳೆ. ಇದು ಒಂದು ಎಣ್ಣೆ ಬಿಡಿ, ಮಿಕ್ಕಿದಂಗೆ ಇಟ್ಕೊಳ್ಳಿ. ಓಂ ಯಾ ಬಲನೀತ್ಯಾ ಬಲಪುಷ್ಪಾಯ ಖಾಲಿ ಮಾಡ್ಕೊಂಡ್ಬಿಡಿ.
ಹೋಮದ ಕೊನೆಯ ಹಂತ ಪೂರ್ಣಾಹುತಿಗೆ ನಾವೀಗ ಬಂದಿದ್ದೀವಿ. ಸೊ ಈ ಪೂರ್ಣಾಹುತಿ ಅಂದರೆ ಏನು? ಒಂದು ತಟ್ಟೆಯಲ್ಲಿ ಎಲ್ಲ ನವಗ್ರಹ ಧಾನ್ಯಗಳು, ಸಾಮಾನು, ಸೀರೆ, ವಸ್ತ್ರಗಳು. ಹಿಂದಿನ ಕಾಲದಲ್ಲಿ ಇದಕ್ಕೆ ಚಿನ್ನ ಬೆಳ್ಳಿ ಕೂಡ ಹಾಕ್ತಿದ್ರಂತೆ, ಇವಾಗೆಲ್ಲ ಕಾಯಿನ್ಸ್ ಎಲ್ಲ ಹಾಕ್ತಾರೆ. ಸೊ ಇದನ್ನೆಲ್ಲ ಹಾಕಿ ರೆಡಿ ಮಾಡಿ ಒಂದು ತಟ್ಟೆಯನ್ನು ರೆಡಿ ಮಾಡ್ತಾರೆ. ಇದನ್ನು ಒಬ್ಬರು ಯಾರಾದರೂ ಹಿರಿಯರಿಗೆ, ಈಗ ನೋಡ್ತಾ ಇದ್ದೀರಾ ನೀವಿಲ್ಲಿ ಪೇಟ ಕಟ್ತಾ ಇದ್ದಾರೆ. ಸೊ ಆ ಹಿರಿಯರಿಗೆ ತಲೆ ಮೇಲೆ ಇರಿಸಿ ಹೋಮಕ್ಕೆ ಕೊನೆಯ ಆಹುತಿಯನ್ನು ಕೊಡ್ತಾರೆ. ಇದನ್ನೇ ಪೂರ್ಣಾಹುತಿ ಅಂತ ಕರೀತಾರೆ. ಈ ಕೈಂಕರ್ಯ ಇವಾಗ ನಡೀತಾ ಇದೆ, ಬನ್ನಿ ಇದನ್ನು ನೋಡೋಣ, ನೋಡಿ ಕಣ್ತುಂಬ್ಕೊಳ್ಳೋಣ. ಯಾವುದೇ ಹೋಮದಲ್ಲಿ ಈ ಪೂರ್ಣಾಹುತಿನೇ ತುಂಬ ಅಟ್ರಾಕ್ಟಿವ್ ಆಗಿರುವಂತಹ ವಿಷಯ. ಸೊ ಅದನ್ನು ಇವಾಗ ನಡೆಸ್ತಾ ಇದ್ದಾರೆ ಮತ್ತು ಎಲ್ಲ ವಿಧಿವಿಧಾನಗಳ ಸಹಿತವಾಗಿ ನಡೆಸ್ತಾ ಇದ್ದಾರೆ. ಬನ್ನಿ ಅದನ್ನು ನೋಡಿ ಕಣ್ತುಂಬ್ಕೊಳ್ಳೋಣ. ಅದೇ ರೀತಿ ಇಲ್ಲಿ ಯಾರ್ಯಾರು ಭಕ್ತರು ಹೋಮದಲ್ಲಿ ಪಾಲ್ಗೊಂಡಿದ್ರೋ ಅವರು ಕೂಡ ತಮ್ಮ ಮನೆಗಳಿಂದ ಈ ಪೂರ್ಣಾಹುತಿಯನ್ನು ರೆಡಿ ಮಾಡ್ಕೊಂಡು ತಂದಿದ್ದಾರೆ. ನೀವು ನೋಡ್ತಿರ್ಬೋದು, ಎಲ್ಲರೂ ಚಿಕ್ಕ ಚಿಕ್ಕ ತಟ್ಟೆಯಲ್ಲಿ ಪೂರ್ಣಾಹುತಿ ಸಾಮಾನ ರೆಡಿ ಮಾಡಿದ್ದಾರೆ. ಅವರು ಕೂಡ ತಮ್ಮ ಕೈಯಿಂದಲೇ ಹೋಮಕ್ಕೆ ಈ ಪೂರ್ಣಾಹುತಿ ಆಹುತಿಯನ್ನು ಕೊಡ್ತಾರೆ. ಬನ್ನಿ ಇದನ್ನು ನೋಡಿ ಕಣ್ತುಂಬ್ಕೊಳ್ಳೋಣ. ಯಾವುದೇ ಹೋಮ ನಡೆಯುವಾಗ ಹೋಮದ ಬಿಸಿ ಕೂತಿರೋ ಮನುಷ್ಯರಿಗೆ ತಾಗಬೇಕಂತೆ. ಆ ಬಿಸಿ ನಮಗೆ ತಾಕದಾಗಲೇ ನಮ್ಮಲ್ಲಿರೋ ಕಲ್ಮಶಗಳು ಹೋಗಿ ಆ ಹೋಮದ ಫಲ ನಮಗೆ ಸಿಗತ್ತೆ. ಸೊ ಇದೇ ರೀತಿ ಹೋಮ ಕೂತ್ವಿ ಮಾಡಿದ್ವಿ ಅನ್ನೋದಕ್ಕಿಂತ ಅದರ ವಿಧಿವಿಧಾನ ಹೇಗಿರುತ್ತೋ ಅದನ್ನು ಫಾಲೋ ಮಾಡಿ ಮಾಡಿದಾಗಲೇ ನಮಗೆ ಅದರ ಪೂರ್ಣ ಫಲ ಸಿಗುತ್ತೆ. ಸೊ ಎಲ್ಲರೂ ಫಲಕ್ಕೋಸ್ಕರನೇ ಇದನ್ನೆಲ್ಲ ಮಾಡ್ತೀರಾ. ಸೊ ಆ ಫಲ ನಿಮಗೆ ಸಿಗಬೇಕಂತಂದರೆ ಭಕ್ತಿಯಿಂದ, ವಿಧಿವಿಧಾನಗಳಿಂದ, ಅಲ್ಲಿನ ಪುರೋಹಿತರು ಹೇಗೆ ಹೇಳ್ತಾರೋ ಹಾಗೆ ಕೇಳಿ ಮಾಡಿದಾಗ ಅದರ ಪೂರ್ಣ ಫಲ ನಮಗೆ ಸಿಗುತ್ತೆ. ಸೊ ಇದೇ ರೀತಿ ಇಲ್ಲಿನ ಭಕ್ತರೆಲ್ಲ ತುಂಬಾ ಭಕ್ತಿಯಿಂದ, ಖುಷಿಯಿಂದ ಎಲ್ಲ ಕೆಲಸಗಳನ್ನ ಮಾಡಿದ್ರು. ಬೆಳಗ್ಗೆನೇ ಬಂದಿದ್ರು, ಇದೆಲ್ಲ ಮುಗಿಯೋಷ್ಟರಲ್ಲಿ ಮಧ್ಯಾಹ್ನ ಆದ್ರೂ ಮೊದಲಿದ್ದಂಥ ಮುತುವರ್ಜಿ ಕೊನೆಯವರೆಗೂ ಎಲ್ಲರ ಮುಖದಲ್ಲೂ ಇತ್ತು. ಸೊ ಅದು ಇಲ್ಲೇ ಎದ್ದು ಕಾಣ್ತಿತ್ತು ಭಕ್ತಿ ಅನ್ನೋದು. ಸೊ ಇದರ ಕೊನೆಯ ಹಂತವಾಗಿ ನೀವು ನೋಡ್ತಾ ಇರ್ಬೋದು, ತುಪ್ಪ, ಏನು ತುಪ್ಪ ಯೂಸ್ ಮಾಡ್ತಾರಲ್ಲ ಹೋಮಕ್ಕೆ, ಅದರ ಕೊನೆಯಲ್ಲಿ ಏನು ಉಳಿದಿರುತ್ತೆ ಅದನ್ನು ಈ ರೀತಿಯಾಗಿ ಈ ವಿಧಿವಿಧಾನದಲ್ಲಿ ಹೋಮಕ್ಕೆ ಹಾಕ್ತಾರೆ. ಸೊ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಕೂಡ ಅದನ್ನು ನೋಡಿ ಕಣ್ ತುಂಬಿಕೊಳ್ತಾ ಇದ್ದಾರೆ.
ಇನ್ನೊಂದು ವಿಷಯ ಏನಂತಂದರೆ, ನಾರ್ಮಲ್ ಆಗಿ ಹೋಮಗಳನ್ನ ಮಾಡಿದಾಗ ಪೂರ್ಣಾಹುತಿ ಆ ಪುರೋಹಿತರೇ ಮಾಡ್ತಾರೆ. ಬಟ್ ಇಲ್ಲಿ ಪ್ರತಿಯೊಬ್ಬರು ಕೂಡ ಅವ್ರ ಕೈಯಿಂದನೇ ಪೂರ್ಣಾಹುತಿ ಮಾಡಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲೂ ಭಕ್ತರು ಇನ್ವಾಲ್ವ್ ಆಗಿರೋದು ಎದ್ದು ಕಾಣ್ತಾ ಇದೆ. ಸೊ ಅದರಿಂದ ಗೊತ್ತಾಗುತ್ತೆ ಇಲ್ಲೇನೋ ಕೂತು ಸುಮ್ಮನೆ ನೋಡಿ ಬರುವಂಥದ್ದಲ್ಲ, ಅವರು ಕೂಡ ಅವ್ರ ಕೈಯಿಂದ ಎಲ್ಲನೂ ಮಾಡ್ತಾ ಇದ್ದಾರೆ ಅಂತ ಅನ್ನೋದು.
ಸರ್ವಂ ವೈ ಪೂರ್ಣಾವತಿಃ ಸರ್ವಮೇವಾಪ್ನೋತಿ ತತೋ ಇಯಂ ವೈ ಪೂರ್ಣಾವತಿಃ ತಸ್ಯಾಮೇವ ಪ್ರತಿಷ್ಠತಿ. ಪೂರ್ಣಾವಧಿಕಾಲಃ ಸುಮುಹೂರ್ತೋ ಪ್ರತಿಷ್ಠಿತಮಸ್ತು. ಇವನೇ ಶನಿದೇವರ ಇವತ್ತು ಬೆಳಗು. ಓಂ ರಾಜಾಧಿರಾಜಾಯ ಪ್ರಸಯ್ಯನೇ ನಮೋ ವೈ ಶ್ರವಣಾಯ ಕುರ್ಮಹೇ ಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ
ರಾಜಾಯ ವಸಯ್ಯಸಾಯನೆ ನಮೋ ವಯಂ ವೈ ಶ್ರವಣಾಯ ಕರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಓಂ ಸಶಕ್ತಿ ಸಾಂಗಾಸ ಯಥಾಸವಾನಾಥವತ್ತಿ ಸಪತ್ರಾಸ ಪರಿವಾರಂ ಸರ್ವಲಂಕಾರ ಭೂಷಿತಾಯಾಂ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ದಿವ್ಯ ದೇವತಾಭ್ಯೋ ನಮಃ. ಶಿರಸಾ ಗೃಹಣಾಮಿ. ದಿವ್ಯ ದೇವತಾಭ್ಯೋ ನಮಃ. ಶಿರಸಾ ಗೃಹಣಾಮಿ. ಓಂ ಶ್ರೀ.
ಈ ಸುಂದರವಾದ ದೈವಿಕ ಕಾರ್ಯಕ್ರಮ ಮಹಾಮಂಗಳಾರತಿಯೊಂದಿಗೆ ಕೊನೆ ಆಗ್ತಾ ಇದೆ. ನೋಡ್ತೀರಾ ನೀವಿಲ್ಲಿ ಪುಟಾಣಿ ಮಹಾಮಂಗಳಾರತಿಯನ್ನು ಮಾಡಿದ್ರು. ಸೊ ನನಗಂತೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ ಖುಷಿಯಾಯಿತು. ನೀವು ಕೂಡ ಈ ರೀತಿಯಾಗಿ ಸಾಮೂಹಿಕವಾಗಿ ನಡೆಯೋ ಹೋಮಗಳಲ್ಲಿ ಪಾಲ್ಗೊಂಡು ನಿಮ್ಮ ಭಕ್ತಿಯನ್ನು ತೋರ್ಪಡಿಸ್ಬೋದು. ಸೊ ನಮ್ಮ ದಿನವಂತೂ ತುಂಬಾ ಸುಂದರವಾಗಿತ್ತು. ಸೊ ಇದರೊಂದಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.